Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಒಂದು ಕೋಮುವಾದಿ ಸರ್ಕಾರ ಅತ್ಯಾಚಾರಿಗಳ ಪರವಾಗಿ, ಕೊಲೆಗಡುಕರ ಪರವಾಗಿ ನಿಂತಿತ್ತು. ಅತ್ಯಾಚಾರಕ್ಕೀಡಾಗಿ ತನ್ನ ಕುಟುಂಬವನ್ನ ಕಳೆದುಕೊಂಡ ಮಹಿಳೆಗೆ ಒಂದು ಪ್ರಭುತ್ವವೇ ದ್ರೋಹ ಬಗೆದಿತ್ತು. ಒಂದು ವರ್ಗದ ಜನರು ಅತ್ಯಾಚಾರಿ ಕೊಲೆಗಡುಕರಿಗೆ ಹಾರ ತುರಾಯಿಗಳನ್ನ ಹಾಕಿ ಸ್ವಾಗತ ಕೊಟ್ಟು ತಾವೆಂಥ ದುರುಳರು ಅಂತ ತೋರಿಸ್ಕೊಟ್ಟಿದ್ರು. ಬಿಲ್ಕೀಸ್ ಬಾನು ಎಂಬ ಗರ್ಭಿಣಿ ಮಹಿಳೆಯ ಮೇಲೆ ಅತ್ಯಾಚಾರ ಎಸಗಿ ಆಕೆಯ ಕುಟುಂಬಸ್ಥರನ್ನ ಕೊಚ್ಚಿ ಕೊಲೆ ಮಾಡಿದ್ದ ಪಾಪಿಗಳನ್ನ ಗುಜರಾತಿನ BJP ಸರ್ಕಾರ ಕಾಪಾಡಿತ್ತು. ಅತ್ಯಾಚಾರಿಗಳಿಗೆ ಕ್ಷಮಾದಾನ ಕೊಟ್ಟು ಅವರನ್ನ ಜೈಲಿನಿಂದ ಬಿಡುಗಡೆಗೊಳಿಸಲಾಗಿತ್ತು. ಆ ದುರುಳರ ಬಿಡುಗಡೆಯನ್ನ ಸಂಘ ಪರಿವಾರ ಸಂಭ್ರಮಿಸಿತ್ತು. ಮಾಧ್ಯಮಗಳು ಈ ಬಗ್ಗೆ ಮೌನ ತಾಳಿದ್ದವು. ಪಾಪಿಗಳ ಈ ಪಾಪದ ಕೆಲಸವನ್ನ ಈ ದೇಶದ ಜನರು ಅಸಹಾಯಕತೆಯಿಂದ ನೋಡುವಂತಾಗಿತ್ತು. ಈ ದೇಶದ ಕತೆ ಇಷ್ಟೇ ಎನ್ನುವಂತಾಗಿತ್ತು. ಆದರೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಕೊನೆಗೂ ನ್ಯಾಯ ದಯಪಾಲಿಸಿದೆ. ಪ್ರಿಯ ವೀಕ್ಷಕರೇ, ಇಲ್ಲಿನ ರಾಜಕಾರಣಿಗಳು, ಅಧಿಕಾರಿಗಳು ಅಥವಾ ಇನ್ನಿತರ ವ್ಯವಸ್ಥೆಗಳ ಬಗ್ಗೆ ಎಷ್ಟೇ ಭ್ರಮ ನಿರಸರಾದರೂ ನ್ಯಾಯಾಂಗ ವ್ಯವಸ್ಥೆ ನಮ್ಮ ಕೈ ಹಿಡಿಯುತ್ತೆ ಎನ್ನುವುದಕ್ಕೆ ಸ್ಪಷ್ಟ ನಿದರ್ಶನ ಈ ಬಿಲ್ಕೀಸ್ ಬಾನು ತೀರ್ಪು. 2002ರ ಗುಜರಾತ್ ಹತ್ಯಾಕಾಂಡದ ಸಂದರ್ಭದಲ್ಲಿ ಬಿಲ್ಕೀಸ್ ಬಾನು ಎಂಬ 22ರ ಹರೆಯದ ಗರ್ಭಿಣಿ ಮಹಿಳೆಯನ್ನ ಸಾಮೂಹಿಕವಾಗಿ ಅತ್ಯಾಚಾರಗೈದು ನ್ಯಾಯಾಲಯದಿಂದ ಜೀವಾವಧಿ ಶಿಕ್ಷೆಗೊಳಗಾಗಿದ್ದ ಅಪರಾಧಿಗಳಿಗೆ ಗುಜರಾತ್ ಸರ್ಕಾರವೇ ಸನ್ನಡತೆಯ ಸರ್ಟಿಫಿಕೇಟ್ ನೀಡಿತ್ತು. ಈ ಸರ್ಟಿಫಿಕೇಟ್ ಆಧಾರದಲ್ಲೇ ಇವರ ಶಿಕ್ಷೆಯನ್ನ ಕಡಿತಗೊಳಿಸಿ ಜೈಲಿನಿಂದ ಬಿಡುಗಡೆಗೊಳಿಸಲಾಗಿತ್ತು. ಆದರೆ ಪಟ್ಟು ಬಿಡದ ಸಂತ್ರಸ್ತೆ ಬಿಲ್ಕೀಸ್ ಬಾನು ಇದರ ವಿರುದ್ಧ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು. ಜೊತೆಗೆ ತೃಣಮೂಲ Congress ನ ಮಹುವಾ ಮೊಯಿತ್ರಾ, ಸಿಪಿಎಂನ ಸುಭಾಷಿಣಿ ಅಲಿ, ಪತ್ರಕರ್ತೆ ರೇವತಿ, ಲಕ್ನೋ ವಿವಿಯ ವಿಶ್ರಾಂತ ಉಪಕುಲಪತಿ ರೂಪ್ರೇಖಾ ವರ್ಮಾ ಬಿಲ್ಕೀಸ್ ಬಾನುಗೆ ಸಾಥ್ ನೀಡಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಈ ಪ್ರಕರಣ ಸಂಬಂಧ ತೀರ್ಪು ನೀಡಿರುವ ಸುಪ್ರೀಂ ಕೋರ್ಟ್ ಶಿಕ್ಷೆ ಕಡಿತಗೊಳಿಸುವಂತೆ ಗುಜರಾತ್ ಸರ್ಕಾರಕ್ಕೆ ಮನವಿ ಸಲ್ಲಿಸಲು 2022ರ ಮೇ ತಿಂಗಳಲ್ಲಿ ತಾನು ನೀಡಿರುವ ಆದೇಶವನ್ನ ರದ್ದುಗೊಳಿಸಿದೆ. ಅಲ್ಲದೆ ಈ ಆದೇಶವನ್ನ ತಪ್ಪು ಮಾಹಿತಿ ಮತ್ತು ವಂಚನೆಗಳ ಮೂಲಕ ಪಡೆಯಲಾಗಿದೆ ಎಂದಿರುವ ಸುಪ್ರೀಂ ಕೋರ್ಟ್ ಅಪರಾಧಿಗಳ ಬಿಡುಗಡೆಯನ್ನ ಮರುಪರಿಶೀಲಿಸಲು ಅರ್ಜಿ ಸಲ್ಲಿಸದೇ ಇರುವುದಕ್ಕೆ ಗುಜರಾತ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದೆ. ಅಲ್ಲದೆ ಯಾವ ರಾಜ್ಯದ ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ನಡೆದಿದೆಯೋ ಅದೇ ರಾಜ್ಯಕ್ಕೆ ಮಾತ್ರ ಶಿಕ್ಷೆ ಕಡಿತಗೊಳಿಸುವ ಹಕ್ಕು ಇದೆ ಎಂದು ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿದೆ. ಇವಿಷ್ಟು ಈ ಪ್ರಕರಣದ ಸಂಬಂಧ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನ ಸಣ್ಣ ವಿವರಣೆ. ಆದರೆ ಸುಪ್ರೀಂ ಕೋರ್ಟ್ ಗುಜರಾತ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿರುವ ಬಗ್ಗೆ ಇಲ್ಲಿ ಚರ್ಚೆ ಆಗಲೇಬೇಕಾಗಿದೆ. ಯಾಕೆಂದ್ರೆ ಮಹಿಳೆಯೋರ್ವಳ ಸಾಮೂಹಿಕ ಅತ್ಯಾಚಾರಗೈದ ಅತ್ಯಂತ ಘನಘೋರ ಅಪರಾಧಿಗಳ ರಕ್ಷಣೆಗೆ ಒಂದು ಸರ್ಕಾರವೇ ಧಾವಿಸುತ್ತಿದೆ ಎಂದಾದರೆ ಅದೊಂದು ಬರಗೆಟ್ಟ ಸರ್ಕಾರವೇ ಎಂದು ಹೇಳಬೇಕಾಗತ್ತೆ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲೇ ಸ್ಪಷ್ಟವಾಗಿ ಹೇಳಿದೆ, ಇದೊಂದು ವಂಚನೆಯ ಮೂಲಕ ಪಡೆದ ಅನುಮತಿ ಎಂದು. ಅಂದ್ರೆ ನೀಚ ಕೃತ್ಯವೆಸಗಿದ ನ್ಯಾಯಾಲಯದಿಂದ ಜೀವಾವಧಿ ಶಿಕ್ಷೆಗೊಳಗಾಗಿರುವ ಅಪರಾಧಿಗಳನ್ನ ರಕ್ಷಿಸಲೆಂದೇ ಗುಜರಾತ್ ಸರ್ಕಾರ ಅದಕ್ಕಿಂತಲೂ ನೀಚ ಕೃತ್ಯವೆಸಗಿದೆ. ಇದನ್ನೇ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನ ವೇಳೆ ಹೇಳಿದ್ದು. ಈ ವಾಸ್ತವಾಂಶಗಳನ್ನ ಮರೆಮಾಚಿ ನ್ಯಾಯಾಲಯವನ್ನ ವಂಚಿಸಿ ಗುಜರಾತ್ ಸರ್ಕಾರ ಅರ್ಜಿ ಸಲ್ಲಿಸಿದೆ ಎಂದು. ಸಂತ್ರಸ್ತೆ ಮುಸ್ಲಿಂ ಎಂಬ ಕಾರಣಕ್ಕೆ ಒಂದು ಪ್ರಭುತ್ವವೇ ತನ್ನ ಪ್ರಜೆಯನ್ನ ಇಷ್ಟೊಂದು ಹೀನಾಯವಾಗಿ ನಡೆಸಿದೆ ಎಂದಾದರೆ ಆ ಸರ್ಕಾರಕ್ಕೆ ಧರ್ಮದ ಅಫೀಮು ಅದೆಷ್ಟು ನೆತ್ತಿಗೆ ಏರಿದೆ ಎಂದು ಅರ್ಥೈಸಬಹುದು. ಹೇಳಿ ಕೇಳಿ ಗುಜರಾತ್ ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ತವರು ರಾಜ್ಯ. ಮೋದಿ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಇದೇ ಗುಜರಾತ್ನಲ್ಲಿ ದೇಶ ಕಂಡರಿಯದ ನರಮೇಧ ನಡೆದಿತ್ತು. ಆ ಹಿಂಸೆಯ ಕರಿಛಾಯೆ ಮೋದಿ ಮುಖದಿಂದ ಇನ್ನೂ ಮಾಸಿಲ್ಲ. ಗುಜರಾತ್ ನರಮೇಧ ಪ್ರಕರಣ ಸಂಬಂಧವೇ ಸುಪ್ರೀಂ ಕೋರ್ಟ್ ತೀರ್ಪಿನ ವಿರುದ್ಧ ಮತ್ತೆ ಅರ್ಜಿ ಸಲ್ಲಿಸಿ ನ್ಯಾಯಾಲಯವನ್ನ ಮತ್ತೊಮ್ಮೆ ವಂಚಿಸುವ ಪ್ರಯತ್ನ ಒಂದು ಸರ್ಕಾರವೇ ಮಾಡಿದೆ ಎಂದ್ರೆ ಅದಕ್ಕಿರುವ ಕಾರಣಗಳನ್ನ ಚಿಂತಿಸಬೇಕಾಗಿದೆ. ಸಂತ್ರಸ್ತೆ ಮುಸ್ಲಿಂ ಎಂಬ ಏಕೈಕ ಕಾರಣಕ್ಕೋಸ್ಕರ ಆಕೆಗೆ ದೊರಕಿರುವ ನ್ಯಾಯವನ್ನೇ ವಾಮ ಮಾರ್ಗದ ಮೂಲಕ ಕಸಿದುಕೊಳ್ಳಲು ಗುಜರಾತ್ ಸರ್ಕಾರ ಪ್ರಯತ್ನಿಸಿದೆ. ಹಾಗಿದ್ರೆ ಗುಜರಾತ್ನಲ್ಲಿ ಮುಸ್ಲಿಮರು ಎಷ್ಟು ಸುರಕ್ಷಿತ ಎಂಬ ಪ್ರಶ್ನೆಯು ದೇಶದ ಪ್ರತಿಯೊಬ್ಬ ಮುಸ್ಲಿಮರಲ್ಲಿಯೂ ಉದ್ಭವಿಸತೊಡಗಿದೆ. ಅತ್ಯಾಚಾರಿಗಳ ಸಮರ್ಥನೆಗೆ ಅವರನ್ನ ಸಂರಕ್ಷಿಸಲು ಸರ್ಕಾರ ಇನ್ನಿಲ್ಲದ ಕಸರತ್ತು ನಡೆಸಿದೆ ಎಂದಾದರೆ ಇದು ಈ ದೇಶದ ಆಳುವ ವರ್ಗದ ಅಧಪತನವನ್ನ ಎತ್ತಿ ತೋರಿಸುತ್ತೆ. ಆದರೆ ಈ ದೇಶದ ಕಟ್ಟಕಡೆಯ ವ್ಯಕ್ತಿಯ ಆಸರೆಯ ಭರವಸೆಯಾಗಿರುವ ನ್ಯಾಯಾಂಗ ವ್ಯವಸ್ಥೆ ಮಾತ್ರ ಇಲ್ಲಿನ ಭ್ರಮನಿರಸ ವರ್ಗಕ್ಕೆ ಇಂತಹ ತೀರ್ಪಿನ ಮೂಲಕ ಚೈತನ್ಯ ತುಂಬಿದೆ. ಗರ್ಭಿಣಿ ಮಹಿಳೆಯನ್ನ ಅತ್ಯಂತ ಹಿಂಸಾತ್ಮಕವಾಗಿ ಅತ್ಯಾಚಾರಗೈದ ಆ ದುರುಳರನ್ನ ನ್ಯಾಯಪೀಠವೇ ಅಪರಾಧಿಗಳು ಎಂದು ತೀರ್ಪು ಕೊಟ್ಟ ಬಳಿಕವೂ ಅವರನ್ನ ಜೈಲಿಂದ ಹೊರತರುವ ಅಗತ್ಯತೆ ಗುಜರಾತ್ ಸರ್ಕಾರಕ್ಕೆ ಯಾಕಿತ್ತು?
ಅಷ್ಟೇ ಅಲ್ಲ, ಈ 11 ಮಂದಿ ಕಾಮುಕರು ಜೈಲಿನಿಂದ ಹೊರಬರುವಾಗಲೂ ಪಟಾಕಿ ಸಿಡಿಸಿ ಸಿಹಿ ಹಂಚಿದ ಸಂಘ ಪರಿವಾರದ ಮನೋಸ್ಥಿತಿಯೇ ಒಂದು ಸರಕಾರಕ್ಕೆ ಇದೆ ಎಂದಾದರೆ ಗುಜರಾತ್ ಸರ್ಕಾರ ಅತ್ಯಂತ ಹೀನ ಹೆಜ್ಜೆಯನ್ನಿಟ್ಟಿದೆ ಎಂದರ್ಥ. ಇಂತಹ ಸರ್ಕಾರದಿಂದ ಮುಸ್ಲಿಮರು ಸಮಾನತೆ, ನ್ಯಾಯ ನಿರೀಕ್ಷಿಸಲು ಸಾಧ್ಯವೇ ಎಂಬ ಪ್ರಶ್ನೆಯು ಇದೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿಬರತೊಡಗಿದೆ. ಇನ್ನು ಒಂದು ಸರ್ಕಾರದ ವಿರುದ್ಧವೇ ಇಂತಹ ಐತಿಹಾಸಿಕ ತೀರ್ಪು ನೀಡಿರುವ ಜಸ್ಟಿಸ್ BV Nagaratna ಅವರು ದೇಶದ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಹಲವಾರು ಐತಿಹಾಸಿಕ ತೀರ್ಪನ್ನ ನೀಡಿರುವ ಇವರು ಕರ್ನಾಟಕದ ಮಂಡ್ಯದವರು ಎಂಬುದೇ ಕನ್ನಡಿಗರಾದ ನಮ್ಮ ಪಾಲಿಗೆ ಸಂಭ್ರಮಿಸಲು ಮತ್ತೊಂದು ಕಾರಣ. ಒಟ್ಟಿನಲ್ಲಿ ಸಂಘ ಪರಿವಾರದ ಹೀನ ಪೈಶಾಚಿಕ ಮೇಲಾಟವನ್ನು ನಮ್ಮ ನ್ಯಾಯ ವ್ಯವಸ್ಥೆಗೆ ಕಟ್ಟಿಹಾಕಬಲ್ಲ ಸಾಮರ್ಥ್ಯವಿದೆ. ಜೊತೆಗೆ BV Nagaratna ಅವರಂತಹ ನ್ಯಾಯಾಧೀಶರ ಅಗತ್ಯತೆಯು ನಮ್ಮ ದೇಶಕ್ಕಿದೆ. ಇದು ಈ ಹೊತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.